ಈಗ ಈಗ ನೀವು ನನಗೆ ನಿಂತ್ರೆ ಓಟ್ ಹಾಕ್ತೀರ ತಾನೆ?
ಹಾಂ, ಕಾನ್ಸ್ಟಿಟ್ಯೂನ್ಸಿ.
ಬಂದ್ರೆ ಅನ್ಕೊಳ್ಳಿ, ಕರೆಕ್ಟಾ?
ಹಾಂ,
ನನ್ ನಿಮ್ ನಿಂತಿರೋ ಒಬ್ಬರನ್ನ ಬಿಟ್ಟು ನನಗೆ ಯಾಕೆ ಓಟ್ ಹಾಕ್ತೀರಾ ಕೇಳ್ತಾ ಇದ್ದೀನಿ ನಾನು.
ನಿಮ್ಮ ಐಡಿಯಾಸ್, ನಿಮ್ಮ ವಿಷನ್ಸ್ ಮೇಲೆ ನಾನು
ಬೇಡ ಸರ್, ಈಗ ನಿಂತಿರೋರು ಚೆನ್ನಾಗಿದ್ದಾರೆ ಅನ್ಕೊಳ್ಳೋಣ, ನನಗೆ ಯಾಕೆ ಹಾಕ್ತೀರಾ ಕೇಳ್ತಾ ಇದ್ದೀನಿ.
ನಿಮ್ಮ ವಿಷನ್ಸ್ ಮೇಲೆ ನಾನು ಹಾಕ್ಬೇಕಾಗುತ್ತೆ.
ಸೊ ನಾನು ಬರಬೇಕು ಅಂತ ಆಸೆ ಇದೆ ನಿಮಗೆ?
ಬಂದರೆ ಒಳ್ಳೆ ವಿಷನ್ಸ್ ಇದ್ರೆ ಬಂದರೆ.
ಇದು ಡೌಟ್ ಆಯ್ತು ಸರ್.
ಹಾಂ,
ಬಂದ್ರೆ ಓಕೆ ಅಂದ್ರೆ ಇದು ಯಾವ್ದೋ ಪಕ್ಕದ ಮನೆಯವ್ರಿಗೆ ಹೇಳ್ದಂಗಿದೆ, ನನಗೆ ಹೇಳಿ.
ಇಲ್ಲ sir,
sir, big boss ಟೈಮಲ್ಲಿ ರೂಮರ್ಸ್ ಹೆಂಗ್ ಬರುತ್ತೋ ಪ್ರತಿ ಎಲೆಕ್ಷನ್ ಟೈಮಲ್ಲಿ ಸುದೀಪ್ ಅವ್ರು ಬರ್ತಾರೆ.
ಅದೇ ರೀತಿ ಬರುತ್ತೆ.
So my very simple question sir, and I am being very honest, do you think we should come? Do you think we should come?
No.
We should see you on screen, sir.
ಇಲ್ಲೇ ಬೇರೆ ಬೇರೆ.
Sir, my question.
We seen mass leader as a politician.
Kichcha Creations, yeah, we are focusing simultaneously on your production also.
ಒಂದು ಹಾಡು ಬರೆದಿದ್ದೆ ಸರ್ ನಾನು ಮಾಣಿಕ್ಯದಲ್ಲಿ, ಮಹಾರಾಜನು ಎಲ್ಲಿದ್ದರೂ ಮಹಾರಾಜನೇ ತಾನೇ ಅಂತ ಹೇಳ್ಬೇಕು ಅನ್ನಿಸ್ತು, ಹೇಳಿದೆ ಸರ್. ಲೀಡರ್ ಆಗೋಕ್ಕೆ ನಾನು ರಾಜಕೀಯಕ್ಕೆ ಬರಬೇಕಾಗಿಲ್ಲ ಸರ್. ಬಂದರೆ ಅವತ್ತು ಹೇಳ್ಬಿಟ್ಟೆ ಬರ್ತೀನಿ, ನಾನೇನು ಮುಚ್ಚುಮರೆ ಮಾಡುವಂಥದ್ದೇನಿಲ್ಲ.
ಆಲೋಚನೆ ಇದೆ
ನನಗೆ ಗೊತ್ತಿರೋದು ಇವತ್ತಿರುವಂಥ ಲೀಡರ್ಸ್ಗಳಲ್ಲಿ ಯಾವ ಕೊರತೆಗಳು ಕಾಣ್ತಾ ಇಲ್ಲ. ರಾಜಕೀಯ ಆದ್ಮೇಲೆ ಗೊಂದಲಗಳು ಅವೆಲ್ಲ ಇದ್ದಿದ್ದೇ ಇರುತ್ತೆ. ಅವರವರವರ ಕೆಲಸಗಳು ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ.
ಸರ್, ನಿಮ್ಮನ್ನ
ಅವಶ್ಯಕತೆ ಬಂದಿದ್ದ ದಿವಸ ಕಡೆ ಖಂಡಿತವಾಗ್ಲೂ ಹೆಸಿಟೇಟ್ ಮಾಡಲ್ಲ ಸರ್. ಹಾಗಂತ ಬಂದ ತಕ್ಷಣ ನೀವೆಲ್ಲ ಯಾರೋ ಎಲ್ಲ ಸೇರಿ ಗೆಲ್ಸ್ಬಿಟ್ಟು ನಾನು ಏನೋ ಮಾಡ್ತಾರೆ ಅಂತ ನಂಬ್ಕೊಂಡು ಬರ್ತೀನಿ ಅನ್ಕೊಂಬಿಡಿ. ನಾನು ವ್ಯವಸ್ಥೆಗಳು ಮಾಡ್ಬೇಕಾಗತ್ತೆ. ನಿಮ್ಮೆಲ್ಲರಿಗೂ ಒಂದು ಕೇಳ್ಬೇಕು, ಸ್ವಲ್ಪ ದುಡ್ಡು ಕೊಡ್ರಪ್ಪ ಎಲೆಕ್ಷನ್ಗೆ ಅಂತ ನೋಡೋಣ
ಸರ್, ಹಿಂದೆ ನಿಮ್ಮನ್ನ ಯಾರಾದ್ರೂ ಅಪ್ರೋಚ್ ಮಾಡಿದ್ರ ಪಕ್ಷದವರು ಅಂತ?
ಸರ್. ನಾನು ಹೆಸರು ಮಾಡಿದ್ದೀನಿ ಅಂತ ನಿಮ್ಗೆ ಅನ್ಸುತ್ತಾ?
ಖಂಡಿತ ಸರ್.
ಮತ್ತೆ ಕರೀದೇ ಇರ್ತಾರ?
ಅಲ್ಲ, ಯಾವ ಪಕ್ಷದಲ್ಲಿ ಮಾಡಿದ್ರು ಅಂತ ಹೇಳೋದು ಅಂತ ಎಲ್ಲಾ ಪಕ್ಷದವ್ರು ಮುಗಿ ಬಿದ್ದಿರ್ತಾರೆ.
ಎಷ್ಟು ಪಕ್ಷ ಇದೆ ಇಲ್ಲಿ?
ಇರೋದ್ ಮೂರ್ ನಾಲ್ಕು ಪಕ್ಷ ಇದೆ.
ಎಲ್ಲರೂ ಕರೆದಿದ್ದಾರೆ.
ಸರ್ ಸರ್ ಈಗ ಸರ್, ತೆರೆ ಮೇಲೆ ಆಲ್ಮೋಸ್ಟ್ ಆಲ್ ಎಲ್ಲ ನಟರು ಕೂಡ ಕೂಡ ತುಂಬಾ ಆ, ನಟರನ್ನ ಸಾಕಷ್ಟು ಆರಾಧನೆ ಮಾಡ್ತಾರೆ ಅಭಿಮಾನಿಗಳು.
ಸರ್, ಒಂದು ವೇಳೆ ಆಲೋಚನೆ ಏನಾದ್ರು ಇದೆಯಾ ಸರ್? ರಾಜಕೀಯದ ಆಲೋಚನೆ.
ಇನ್ನು ತೆರೆ ಹಿಂದೆ ನಟರಾಗಿರುವಂತವ್ರು ತೆರೆ ಹಿಂದೆ ವಿಲನ್ಗಳಾಗ್ಬಿಟ್ರೆ ಅವರ ಅಭಿಮಾನಿಗಳು ಯಾವ ರೀತಿ ಅವರನ್ನ ಅನುಕರಣೆ ಮಾಡಬೇಕು ಅಥವಾ ಅದನ್ನೇ ಅವ್ರು ಅನುಸರಿಸಲ್ವಾ?
Being a villain is a perspective, ma'am. Being villain is a perspective. For example, ಈಗ ಪೊಲೀಸ್ ಹೋಗಿ ಒಬ್ಬರನ್ನ ಅರೆಸ್ಟ್ ಮಾಡ್ಕೊಂಡು ಹೋಗಿ ಏನಾರು ಮಾಡುತ್ತೆ, ಅವರು ಬೇರೆಯವ್ರ ಕೆಲವು ದೃಷ್ಟಿಕೋನದಲ್ಲಿ ಅವ್ರು ವಿಲನ್ಸ್.
ಸರ್, ಒಂದೊಂದ್ ಸರ್.
ಹಾಗೆ ಕೆಲವರು ನ್ಯಾಯ ಅಂತ ನಿಂತ್ಕೊಳಕ್ ಹೋಗಿ ಸಮಾಜದಲ್ಲಿ ಏಕೈಕ ಯಾರಿದಾರೋ ಬಿಡ್ತಾರೋ ಎಲ್ಲರ ಎದುರುಗಡೆ ಧ್ವನಿ ತೆಗಿತೀನಿ ಅಂತ ಒಂದು ಧ್ವನಿ ನಿಂತ್ಕೊಂಡ್ರೆ ಅವರು villains. See, today you are in a world where every opinion has got a second opinion, every second opinion has got another four opinions. ಇಲ್ಲಿ ಯಾರಾದ್ರೂ ನೀವು ಧ್ವನಿ ಎತ್ತಲ್ಲ ಅಂತ ಹೇಳ್ತೀವಿ, ಧ್ವನಿ ಎತ್ತಿದ್ರೆ ಇನ್ನೊಂದಿಷ್ಟು ವರ್ಗ ಬಂದ್ಬಿಟ್ಟು ಯಾವ್ದಕ್ಕೋ ಲಿಂಕ್ ಮಾಡಿ ಏನಕ್ಕೋ ಹೇಳಿ ಯಾಕಂದ್ರೆ ನೀವು ಹುಟ್ಟಿಸ್ಬಿಟ್ಟು ಹುಟ್ಟಿದಿರ ಅನ್ನೋ ಹೇಳಿ ತಂದ್ಬಿಡ್ತಾರೆ. ಯಾಕೆ ಕೆಲವರು ಏನಕ್ಕೂ ಧ್ವನಿ ಎತ್ತುತ್ತಾ ಇಲ್ಲ ಅಂತ ನೀವು ನೀವು ಪ್ರಶ್ನೆ ಹಾಕ್ತೀರಿ. ಇವತ್ತು Everything is a problem. You voice out is a problem, you remain quiet is a problem. ಏನೋ so many times, sometimes silence is better ಅನ್ಕೊಂಡು ಎಲ್ಲರೂ ಸುಮ್ಮನೆ ಇರ್ತಾರೆ. ಅಟ್ಲೀಸ್ಟ್ ಏನೋ ಒಂದು ಹೇಳ್ಕೊಳ್ಳಿ, ಮಾತಾಡಿ, ಅದ್ರ ಮೇಲೆ ಒಂದು ಹಾಕಿ, ಇನ್ನೊಂದು ಹಾಕಿ, ಇನ್ನೊಂದು ಹಾಕಿ. ವಾಯ್ಸ್ ಔಟ್ ಮಾಡೋದ್ರಿಂದ ಏನಾಗಿದೆ ಹೇಳಿ? ವಿಲನ್ ಅನ್ನೋದು is a perspective ma'am. It's ನೀವು ಸೈಲೆಂಟ್ ಆಗಿದ್ರು ವಿಲನ್, ಮಾತಾಡೋದು ಇನ್ನೊಬ್ರು ವಿಲನ್.
ಸರ್, ದರ್ಶನ್ ಅವರ ವಿಚಾರವಾಗಿ ಯಾಕೋ ಎರಡು ಬಣ ಆಗಿದೆ ಸಿನಿಮಾ ರಂಗದಲ್ಲಿ. ಅಂದ್ರೆ ರಾಜ್ಯದ ಸಿನಿಮಾ ರಂಗ ಎರಡು ಬಣ ಆಗಿದೆ. ಒಂದಷ್ಟು ಜನ ನಿರ್ಮಾಪಕರು ಮಾತನಾಡಲ್ಲ, ಆ ವಿಚಾರ ಬಗ್ಗೆನೇ ಧ್ವನಿ ಎತ್ತಲ್ಲ. ಕೆಲವೊಬ್ರು ಅಭಿಮಾನಿಗಳು ಕೂಡ ಅವ್ರು ಏನ್ ಮಾಡಿದ್ರು ಸರಿ ಅನ್ನುವಂತ ನಿಟ್ಟಿನಲ್ಲಿ ಮಾತನಾಡ್ತಾ ಇದ್ದಾರೆ. ಸೊ ಇನ್ನೊಂದು ಕಡೆ ಒಂದಷ್ಟು ಹೀರೋಯಿನ್ಗಳಿರಬಹುದು, ಹೀರೋಗಳಿರಬಹುದು, ಯಾರು ಕೂಡ ಅದ್ರ ಬಗ್ಗೆ ಮಾತನಾಡೋದಕ್ಕೆ ಹಿಂದೇಟನ್ನ ಹಾಕ್ತಿದ್ದಾರೆ.
ಅಲ್ಲ, ಯಾವ್ದ್ರ ಬಗ್ಗೆ ಮಾತಾಡ್ತಾ ಇಲ್ಲ ಅಂದ್ರೆ ಏನ್ ಮಾತಾಡ್ಬೇಕು?
ಅದೊಂಥರ ಭಯನಾ ಸರ್? ಅಂದ್ರೆ ದರ್ಶನ್ ಅವ್ರ ಬಗ್ಗೆ ಭಯನ, ತಪ್ಪನ್ನ ತಪ್ಪು ಅಂತ ಹೇಳೋದಕ್ಕೆ ಹಿಂದೇಟನ್ನ ಹಾಕ್ತಿದಾರ ಅಂತ ಅನಿಸ್ತಾ ಇದೆ.
ಹೇಗೆ ಹೇಳ್ತೀರಿ ನೀವು? How do you say? ಈಗ ಅದಕ್ಕೋಸ್ಕರ ಲಾ ತಗೊಂಡೋಗಿರೋದು. ಇನ್ನು ಕೋರ್ಟಿಗೆ ಹೋಗಿ ಏನು ಆಗದಿರೋ ವಿಚಾರನ ಯಾರಾದ್ರೂ ಒಂದು ತಪ್ಪು ಅಂತ ಹೆಂಗೆ ಹೇಳಕ್ ಸಾಧ್ಯ?
ಕೆಲವೊಬ್ರು ಸಮರ್ಥಿಸ್ಕೊಳ್ತಾ ಇದಾರಲ್ಲ ಸರ್.
ಕೆಲವರು ಬೇಡಮ್ಮ. ಇವಾಗ ನೀವು ನನಗೆ ಕೇಳಿದ್ರಂತ ನಾನು ಒಬ್ಬನೇ ಮಾತಾಡೋದು. ನಾನು ನನ್ನ ಪ್ರಕಾರ ಕೇಳಕ್ ಹೋದ್ರೆ ನಾನು ಅವಾಗಲೇ ಹೇಳೋದಲ್ಲ, ಕೆಲವು ಕಾನೂನನ್ನು ನಂಬಿ ಏನಾಗುತ್ತೆ, ಆಗ್ಬೇಕಾಗಿರೋದಾಗುತ್ತೆ. ಅಲ್ಲಿ ಒಂದು ಕೋರ್ಟ್ ಅಂತ ಇದೆ, ಇನ್ನೊಂದು ಅಂತ ಇದೆ. ನಾವ್ ಯಾಕಷ್ಟು ಅರ್ಜೆನ್ಸಿಯಲ್ಲಿದ್ದೀವಿ? Why are you all looking forward to forward to opinion? Please don't ask people any opinion. Please believe in your law. ಇವಾಗ ನೀವೇನ್ ನ್ಯೂಸ್ ಹೇಳ್ತಾ ಇದ್ದೀರಿ, ಅದರಲ್ಲಿ ನಿಮಗೆ ಸಿಗೋ ಸತ್ಯಾಂಶಗಳನ್ನ ಇಡೋದಷ್ಟೇ ತಾನೇ ನಿಮ್ಮ ಕೆಲಸ. ಇದನ್ನ ಬಿಟ್ಟು ಒಂದು ಹೊರತು ಇನ್ನೊಂದಿದೆ ಅಂತ ನೀವು ಹೇಳಕ್ಕಾಗಲ್ಲ. You can do a research, ಇನ್ನೊಬ್ಬರ ಹತ್ರ ಕೇಳ್ಬೋದು. ನಿಮ್ಮ ಎಕ್ಸಲೆನ್ಸ್ ಆಫ್ ಇಂಟೆಲಿಜೆನ್ಸ್ ಅಲ್ಲಿ ಎಷ್ಟು ಪೆನಿಟ್ರೇಟ್ ಮಾಡೋಕ್ಕಾಗುತ್ತೋ ಮಾಡಿ. You can dig out some news. That is capacity of the you media people, of course is. What can we do as common people? ಇವಾಗ ನನಗೇನಾಗುತ್ತೆ, ಆಸ್ಕಿಂಗ್ ಒಪಿನಿಯನ್ಸ್ ಅಂದಾಗ ಏನೋ ಹೇಳಕ್ ಹೋಗೋದು, ಅದು ಆಕ್ಚುಲಿ ನಾಳೆ ಅದು ಪ್ರೂವ್ ಆಗೋದು ರಾಂಗ್ ಅಂತ ಪ್ರೂವ್ ಆಗೋದು. Then we I think ಚಿಕ್ಕ ವಯಸ್ಸಲ್ಲಿ ಮಾಡ್ತಾ ಇರೋ ತಪ್ಪನ್ನ ನಾವು ಇವಾಗ ಮಾಡಬಾರ್ದು. ಅಷ್ಟು ಅರ್ಜೆನ್ಸಿಯಲ್ಲಿ ಕನ್ಕ್ಲೂಷನ್ಸ್ ಕೊಡಕ್ ಹೋಗೋದು. ಈವನ್ ನಮ್ಮ ಮನೆಯಲ್ಲಿ ಹೋಮ ನಡೆದು ದೇವ್ರ ಮುಂದೆ ಕೂತ್ಕೊಂಡು ಪ್ರಾರ್ಥನೆ ಮಾಡಿದ್ರು ಇಮಿಡಿಯೇಟ್ ಆಗಿ ರಿಸಲ್ಟ್ ಇಲ್ಲ ಮೇಡಮ್, ಕಾಯ್ಬೇಕಾಗುತ್ತೆ. ಅದು ಯಾವಾಗ ಬರುತ್ತೆ ಗೊತ್ತಿಲ್ಲ.
Sir, sir,
ನಾಳೆ ಬರ್ಲಿಲ್ಲ ಅಂತ ತಕ್ಷಣ ದೇವ್ರಿಗೆ ಬೈಬಿಡ್ಲ
sir,
ಹೇಳಿ, ಹಂಗಾಗಲ್ಲ ತಾನೆ. It take some time.
sir, ಚಿತ್ರದುರ್ಗದ ವೀರ ಮದಕರಿಯಾಗಿ ನಾವು ಸುದೀಪ್ ಸರ್ ನೋಡ್ಬೋದಾ?
ವೀರ ಮದಕರಿ ಪಾತ್ರದಲ್ಲಿ ನಿಮ್ಮನ್ನ ನೋಡ್ಬೋದು.
ನಾನು ನಾನು ವೀರ ಮದಕರಿನೇ. ಇವಾಗ ನೀವು ಈ ಪ್ರಶ್ನೆ ಕೇಳಿದ್ರ, ಇದಕ್ಕೆ ಉತ್ತರ ಕೊಟ್ನ, ಇದಕ್ಕೂ ಮತ್ತೆ ಜಾತಿ ಕಟ್ತಾರೆ. ನಾನು ಅದನ್ನೆಲ್ಲ ಇಲ್ಲ, ನಾನು ಸಿನಿಮಾದವನು, ಪಾತ್ರ ನಂಬೋನು, ನಂಬಿ ಮರಿಬೇಡಿ. ಇದೇ ಸಿನಿಮಾ ನಾನು ಮಾಡಬೇಕು ಅಂತ ಬಂದಾಗ ರಾಕ್ ಲೈನ್ ಅನ್ನುವಂಥ ಒಬ್ಬ ನನ್ನ ಸಹೋದರರು ನಿರ್ಮಾಪಕರು ಬಂದು ಇನ್ನೊಬ್ಬ ಸಹ ಕಲಾವಿದನಿಗೆ ನಾನು ಈ ಪಿಕ್ಚರ್ ಮಾಡ್ತಾ ಇದ್ದೀನಿ, ಇದನ್ನ ಬಿಟ್ಕೊಡ್ಬೇಕು ಅಂತ ಬಂದಾಗ ಮೂರು ವರ್ಷ ನಾನು ಇದನ್ನ ಸ್ಕ್ರಿಪ್ಟ್ ಮಾಡಿದ್ರು ನಾನು ಬಿಟ್ಕೊಟ್ಟಿದ್ದೀನಿ, ಇದನ್ನ ಬಿಟ್ಕೊಟ್ಟಿದ್ದೀನಿ ನಾನು. ಇದರಲ್ಲಿ ನಾನೇ ಮಾಡಬೇಕು ಅನ್ನೋ ಸ್ವಾರ್ಥ ಇದು ನಮ್ದು ಅಂತ ಬರಲ್ಲ. ಒಬ್ಬ ನಿರ್ಮಾಪಕ ರಾಕ್ ಲೈನ್ ನಾನು ತುಂಬಾ ಪ್ರೀತಿಸುವಂತ ಒಬ್ಬ ವ್ಯಕ್ತಿ, ಅವ್ರು ಮಾಡಕ್ ಆಸೆ ಪಟ್ಟಿದ್ದಾರೆ, ಬಿಟ್ಕೊಟ್ಟಿದ್ದೀನಿ. ಅವ್ರು ಮಾಡಲಿಲ್ಲ, ಬೇರೆ ವಿಚಾರ. ಸಿ ಸಿನಿಮಾ ಅನ್ನೋದು ಯಾರು ಇಲ್ಲಿ ನಾವು ಯಾರು ಜಾತಿ ಭೇದ ಭಾವ ಎಲ್ಲ ತಂದವರಲ್ಲ, ಅದೆಲ್ಲ ನಡೆಯೋದು online debates. None of us, the moment we put makeup man, we become somebody else.
ಮನೆಗೆ ಹೋದಾಗ ಮರಿಬೇಡಿ, ನನ್ನ ತಂದೆ ತಾಯಿಗೆ ಮಗ ಆಗಿರ್ಬೇಕು, ಹೆಂಡತಿ ಗಂಡ ಆಗಿರ್ಬೇಕು, ಮಗಳಿಗೆ ಅಪ್ಪ ಆಗಿರ್ಬೇಕು, ಇಲ್ಲಿ ಫ್ಯಾನ್ಸ್ ಅಂತ ಬಂದ್ರೆ ಸಹೋದರ ಆಗಿರ್ಬೇಕು, ಥಿಯೇಟರ್ ನಿಮಗೆ ಜೋಕರ್ ತರನೋ ಹುಲಿ ತರನೋ ಯಾವುದೋ ವೇಷ ಹಾಕೊಂಡು ಎಂಟರ್ಟೈನ್ ಮಾಡ್ತಾ ಇರಬೇಕು. Please ask me how I am I, who are you, ask me that question. ಎಲ್ಲಿ ನೀ ನೀನಾಗಿರ್ತೀಯ ಹಂಗಂದ್ರೆ ಏನು ಪ್ರಾಬ್ಲಮ್ ಇದೆ? ಯಾರು ನಿನ್ನನ್ನು ಜಡ್ಜ್ ಮಾಡದೆ ಎಲ್ಲಿ ಕೂತಿರ್ತೀಯ ನೀನು? ಯಾರಾದ್ರೂ ಬಂದ್ಬಿಟ್ಟು ಏನು ಎಕ್ಸ್ಪೆಕ್ಟೇಷನ್ ಅಂತ ನಿನ್ನೊಟ್ಟಿಗೆ ಒಂದು ಟೀ ಕುಡಿತಾರ? ಇದನ್ನ ಕೇಳಿ. ಇದಕ್ಕೆ ಕೊಡೋದಕ್ಕೆ ಉತ್ತರ ಕಷ್ಟ ಆಗುತ್ತೆ ನನಗೆ, because ಅಂತ ಅಂತ ಜಾಗ ಇಲ್ಲ ನಮ್ಮ ಲೈಫಲ್ಲಿ. ಬೆಳಿಗ್ಗೆ ಎದ್ರೆ ಜಡ್ಜ್ಮೆಂಟ್ ನಡೆಯುತ್ತೆ, ಅಲ್ಲಿ ಸರಿ ಇಲ್ಲ ಅಂದ್ರೆ ಇಲ್ಲಿ, ಇಲ್ಲಿ ಸರಿ ಇಲ್ಲ ಅಂದ್ರೆ ಅಲ್ಲಿ. You don't know. As a being being an actor and being popular is so caged, is so caged. ಈ ಮಧ್ಯದಲ್ಲಿ ಹಾಗೆ ಹೀಗೆ ಇವ್ರೇನು ಹೇಳ್ತೀರಿ ಅವ್ರೇನು ಹೇಳ್ತೀನಿ, ಟ್ರಸ್ಟ್ ಮೀ, ನನಗೂ ಆ ಕೇಕಿಗೂ sometimes I don't feel a difference. Everybody wants a piece of you, nobody wants you. That's not fair. Please don't forget I'm a human. Let me breathe.
Sir.